Hello everyone, welcome back to my daily cooking vlogs. ಮನೆಯಲ್ಲಿ ತರಕಾರಿ ಇಲ್ಲ ಅಂತ ಹೇಳ್ತಾನೆ ಇದ್ದೆ ಈ ಹಿಂದಿನ ವೀಡಿಯೋಗಳಲ್ಲೆಲ್ಲ. ಕೊನೆಗೂ ಸಂಜೆ ಹೋಗಿ ತರಕಾರಿನ ತೊಗೊಂಡು ಬಂದಿದ್ದಾಯಿತು. ಮಳೆ ಇತ್ತು ತುಂಬಾ, ಸೊ ಹಾಗಾಗಿ ಪ್ರದೀಪ್ ಆಫೀಸಿಗೆ ಆಫೀಸಿಂದ ಬಂದ ನಂತರ ಸಂಜೆ ಮೇಲೆ ಹೋಗಿ ತಂದಿದ್ದಾಯಿತು. ಸದ್ಯಕ್ಕೆ ಒಂದು ವಾರಕ್ಕೆ ಆಗುವಷ್ಟು ತಂದಿದ್ದೀನಿ. ಮತ್ತೆ ಎರಡೆರಡು ದಿನ ಮೂರು ಮೂರು ದಿನಕ್ಕೆ ಹೊರಗಡೆ ಹೋಗೋಕ್ಕಾಗಲ್ಲ ಅಂತ. ಈ ಮಳೆ ಯಾವಾಗ ನಿಲ್ಲುತ್ತೆ ಅನ್ನೋದೂ ಗೊತ್ತಿಲ್ಲ. ಕೆಲವೊಮ್ಮೆ ಮಳೆ ಬರಲಿಲ್ಲ ಅಂದರೆ ಅಯ್ಯೋ ಮಳೆ ಬೇಕಪ್ಪ ಅಂತ ಅನಿಸುತ್ತೆ. ಅಂದರೆ ಇಷ್ಟೊಂದು ಕಂಟಿನ್ಯೂಸ್ ಆಗಿ ಹೊರಗಡೆ ಓಡಾಡೋಕ್ಕೂ ಕಷ್ಟ ಆಗ್ತಾಯಿದೆ ಅನ್ನೋಷ್ಟು ಮಳೆ ಮಾತ್ರ ಯಾವತ್ತೂ ಬೇಡ ಅಂತ ಅನಿಸುತ್ತೆ ಕೆಲವೊಮ್ಮೆ. ಸೊ ಇಲ್ಲಿ ತಂದಿರೋವಂಥ ತರಕಾರಿಗಳನ್ನೆಲ್ಲ ಇಲ್ಲಿ ನಾನು ಜೋಡಿಸಿ ಇಟ್ಕೋತಾ ಇದ್ದೀನಿ. ಅಂದರೆ ಒಂದು ರಾತ್ರಿ ಇಡೀ ನಾನು ಹೀಗೇ ಒಂದು ಟವಲ್ ಮೇಲೆ ಆರಾಕಿಟ್ಟಿರ್ತೀನಿ, ಬೆಳಗ್ಗೆಗೆ ಜೋಡಿಸ್ಕೋತೀನಿ. ಸಂಜೆ ಎಲ್ಲಾದರೂ ಹೊರಗಡೆ ಹೋಗ್ಬಿಟ್ರೆ ಬಂದು ಅಡುಗೆ ಮಾಡೋದು ಕಷ್ಟ. ಹಾಗಾಗಿ ನಾನು ಹೋಗೋಕ್ಕಿಂತ ಮುಂಚೆನೇ ಸ್ವಲ್ಪ ದಾಲನ್ನು ಪ್ರಿಪೇರ್ ಮಾಡಿ ಹೋಗಿದ್ದೆ. ಒಂದು ರಾತ್ರಿಗೆ ಆಗೋಷ್ಟು ಮಾತ್ರ, ಒಂದು ಹೊತ್ತಿಗೆ ಆಗೋಷ್ಟು ಮಾತ್ರ. ತರಕಾರಿ ಏನೂ ಇರಲಿಲ್ಲ ಅಲ್ವಾ, ಹಾಗಾಗಿ ದಾಲ್ ಮಾತ್ರ ಮಾಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ದಾಲ್ ನಮ್ಮ ಮನೇಲಿ ಎಲ್ಲರಿಗೂ ತುಂಬಾ ಇಷ್ಟ, ಹಾಗಾಗಿ ದಾಲ್ ಜೊತೆ ಅನ್ನ ಎಲ್ಲ ಊಟ ಮಾಡ್ಕೊಂಡ್ವಿ ರಾತ್ರಿಗೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು, ಅಂದರೆ ಇವತ್ತು ಶುಕ್ರವಾರದ ಬೆಳಗ್ಗೆ ಮಾರ್ನಿಂಗ್ ಇಲ್ಲಿ ಬ್ರೇಕ್ಫಾಸ್ಟ್ಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಿತೈಷ್ಗೆ ಮಳೆ ಜಾಸ್ತಿ ಆಗಿರೋ ಕಾರಣ ರಜಾ ಕೊಟ್ಟಿದ್ದರು ಸ್ಕೂಲಿಗೆ, ಹಾಗಾಗಿ ಸ್ವಲ್ಪ ಲೇಟಾಗೇ ನಾನಿಲ್ಲಿ ತಿಂಡಿಗೆ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ನಾನು ತರಕಾರಿ ತರಕ್ಕೆ ಹೋಗಿದ್ದಾಗ ಪ್ರದೀಪ್ಗೆ ಅಲ್ಲೇ ಮನೆ ದಿನಸಿ ಐಟಮ್ಸು ಸ್ವಲ್ಪ ತಗೊಬನ್ನಿ ಅಂತ ಅಂದಿದ್ದೆ, ಹೇಳಿ ಕಳಿಸಿದ್ದೆ. ಅಕ್ಕಿ, ಅವಲಕ್ಕಿ ಮತ್ತು ಇನ್ನೊಂದು ಒಂದು ನಾಲ್ಕೈದು ಸಾಮಾನು ಹೇಳಿದ್ದೆ ನಾನು. ಅವಲಕ್ಕಿ ಯಾವಾಗ್ಲೂ ನಾನು ಗಟ್ಟಿ ಅವಲಕ್ಕಿ ತೊಗೊಳ್ಳೋದು, ಅವ್ರಿಗೆ ಗೊತ್ತಾಗಿಲ್ಲ, ಪೇಪರ್ ಅವಲಕ್ಕಿ ತಂದುಬಿಟ್ಟಿದ್ದಾರೆ. ನಾನು ಅಲ್ಲೇ ನೋಡ್ಕೊಂಡಿಲ್ಲ ಅವ್ರು ಏನೇನು ತಂದಿದ್ದಾರೆ ಅಂತ. ಅಲ್ಲೇ ನೋಡಿದ್ದಿದ್ರೆ ನಾನು ಅಲ್ಲೇ ವಾಪಸ್ ಮಾಡುವೆ, ಇನ್ನೇನು ತಂದುಬಿಟ್ಟಿದ್ದಾರಲ್ಲ ಅಂತ ಅಂದ್ಬಿಟ್ಟು ಈಗ ಮತ್ತೆ ವಾಪಸ್ ಮಾಡೋಕ್ಕಾಗಲ್ಲ ಅಂತ ಈ ಪೇಪರ್ ಅವಲಕ್ಕಿನ ಯೂಸ್ ಮಾಡಿ ನಾನಿವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಯಾವತ್ತಾದರೂ ಮಾಡಿದ್ದೀರಾ, ಟ್ರೈ ಮಾಡಿದ್ದೀರಾ, ಕಮೆಂಟ್ ಮಾಡಿ ತಿಳಿಸಿ, ತುಂಬಾ ಚೆನ್ನಾಗಿ ಬರುತ್ತೆ. ಈ ಪೇಪರ್ ಅವಲಕ್ಕಿನ ಜಸ್ಟ್ ವಾಶ್ ಮಾಡಿದ್ರೆ ಸಾಕು, ನೀರಲ್ಲೆಲ್ಲ ಹಾಕಿ ನೆನೆಸ್ಬೇಕು ಅಂತೇನಿಲ್ಲ. ಜಸ್ಟ್ ವಾಶ್ ಮಾಡಿ ಎಕ್ಸ್ಟ್ರಾ ನೀರನ್ನು ತೆಗೆದುಬಿಟ್ರೆ ಅದು ತಕ್ಷಣವೇ ಸಾಫ್ಟ್ ಆಗಿಬಿಡುತ್ತೆ. ಗಟ್ಟಿ ಅವಲಕ್ಕಿ ಥರ ಏನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೆನೆಸ್ಬೇಕು ಅಂತೇನಿಲ್ಲ. ನೋಡಿ, ಈ ರೀತಿ ವಾಶ್ ಮಾಡ್ತಿದ್ದ ಹಾಗೇ ಯಾವ ರೀತಿ ಸಾಫ್ಟ್ ಆಗಿಬಿಡುತ್ತೆ ಅಂತ. ಇವಾಗ ಇದಕ್ಕೆ ನೀವು ಪ್ಲೇನಾಗಾದ್ರೂ ರೊಟ್ಟಿ ಮಾಡ್ಕೋಬೋದು, ಆದರೆ ಎಕ್ಸ್ಟ್ರಾ ತರಕಾರಿಗಳೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಈರುಳ್ಳಿ ಹೂವು ಎಲ್ಲ ನಾನು ಹಿಂದಿನ ದಿನ ರಾತ್ರಿ ತರಕಾರಿ ಜೊತೆ ತಂದಿದ್ದೆ ಅಲ್ವಾ, ಸೊ ಈರುಳ್ಳಿ ಹೂವು ಹಾಕಿದ್ರೆ ಎಲ್ಲ ಅಡುಗೆನೂ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಮಸಾಲೆ ರೊಟ್ಟಿ ಅಂತೂ ಡಬ್ಬಲ್ ಆಗುತ್ತೆ ಟೇಸ್ಟ್. ಹಾಗಾಗಿ ಒಂದು ಮೂರೇ ಮೂರು ಈರುಳ್ಳಿ ಹೂವನ್ನು ಕಟ್ ಮಾಡಿ ಸೇರಿಸ್ತಾ ಇದ್ದೀನಿ ನಾನು ತರಕಾರಿಗೆ. ಇದಕ್ಕೆ ಬರೀ ಅವಲಕ್ಕಿ ಹಾಕಿದ್ರೆ ಕೆಲವೊಮ್ಮೆ ಎದ್ದೇಳಲ್ಲ ರೊಟ್ಟಿ, ಅಂದರೆ ಅಂಟ್ಕೊಬಿಡುತ್ತೆ ತವಾಗೆ. ಹಾಗಾಗಿ ಅದಕ್ಕೆ ನಾನು ಸ್ವಲ್ಪ ಒಂದು ಅರ್ಧ ಕಪ್ ಆಗುವಷ್ಟು ಮಾತ್ರ ಚಿರೋಟಿ ರವೆನ ಸೇರಿಸಿದ್ದೀನಿ. ಚಿರೋಟಿ ರವೆ ಬದಲಾಗಿ ನೀವು ಅಕ್ಕಿ ಹಿಟ್ಟನ್ನಾದರೂ ಬಳಸ್ಕೋಬೋದು. ಅಕ್ಕಿ ಹಿಟ್ಟು ಮನೆಯಲ್ಲಿ ಖಾಲಿ ಆಗಿದೆ, ನಾನು ಇವಾಗಿನೂ ಅಕ್ಕಿನ ತೊಳೆದು ಒಣಗಾಕಿದ್ದೀನಿ, ಹಾಗಾಗಿ ನಾನು ಚಿರೋಟಿ ರವೆನ ಸೇರಿಸಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಕಟ್ ಮಾಡಿಟ್ಕೊಂಡಿದ್ದಂಥ ಈರುಳ್ಳಿ ಹೂವು, ಹಾಗೆ ಕ್ಯಾರೆಟ್ ತುರಿ, ಸ್ವಲ್ಪ ಜೀರಿಗೆ, ಖಾರಕ್ಕೆ ನಾನಿಲ್ಲಿ ಸಾಂಬಾರು ಪುಡಿನ ಸೇರಿಸ್ತಾ ಇದ್ದೀನಿ. ಕಾ ಸಾಂಬಾರು ಮಸಾಲೆ ಪುಡಿ, ಖಾರದ ಪುಡಿ ಅದನ್ನು ಸೇರಿಸ್ತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಹಿತೈಷ್ಗೆ ಈರುಳ್ಳಿ ಹೂವು ಯಾವುದು, ಹಸಿರು ಮೆಣಸಿನ್ಕಾಯಿ ಯಾವುದು ಅಂತ ಗೊತ್ತಾಗಲ್ಲ. ಎಲ್ಲ ಈರುಳ್ಳಿ ಹೂನು ತೆಗೆದು ತೆಗೆದು ಸೈಡ್ನಲ್ಲಿ ಇಡ್ತಾ ಇರ್ತಾನೆ. ಹಾಗಾಗಿ ಈರುಳ್ಳಿ ಹೂವು ಹಾಕಿದಾಗಲೆಲ್ಲ ನಾನು ಹಸಿ ಮೆಣಸಿನ್ಕಾಯಿ ಅಷ್ಟಾಗಿ ಹಾಕೋಕೆ ಹೋಗಲ್ಲ. ಅದ್ರ ಬದಲಿಗೆ ಖಾರದ ಪುಡಿ ಅಥವಾ ರೆಡ್ ಚಿಲ್ಲಿ ಫ್ಲೇಕ್ಸ್ ಇದ್ದರೆ ಅದನ್ನಾದರೂ ಹಾಕೋಬೋದು. ಸದ್ಯಕ್ಕೆ ಇಲ್ಲಿ ನಾನು ಸಾಂಬಾರು ಪುಡಿನ ಸ್ವಲ್ಪ ಹಾಕಿ, ರುಚಿಗೆ ಉಪ್ಪನ್ನು ಹಾಕಿ, ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಕಲಿಸ್ಕೊಳ್ಬೇಕು. ಅವಶ್ಯಕತೆ ಇದ್ದರೆ ಮಾತ್ರ ನೀರನ್ನು ಹಾಕಿ, ಸಾಫ್ಟಾಗಿತ್ತು ಅಂತೇನು ನೀರು ಬೇ ಬೇಕಾಗಿರೋದಿಲ್ಲ ಅದಕ್ಕೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ಕ್ಯಾಪ್ಸಿಕಮ್ದು ಚಟ್ನಿ ಮಾಡಿದ್ದೀನಿ. ಕ್ಯಾಪ್ಸಿಕಮ್ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಏನಿಲ್ಲ, ಎಣ್ಣೆಗೆ ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕಿ ಹುರಿತೀವಲ್ವ, ಆವಾಗಲೇ ಒಂದು ಕಾಲು ಭಾಗ ಆಗೋಷ್ಟು ಕ್ಯಾಪ್ಸಿಕಮ್ನು ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಅದನ್ನು ಚೆನ್ನಾಗಿ ಹುರಿದು ಅದಕ್ಕೆ ಸ್ವಲ್ಪ ಕೊತ್ತ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಬೆಳ್ಳುಳ್ಳಿ ಎಲ್ಲ ಸೇರಿಸಿ ರುಚಿಗೆ ಉಪ್ಪು ಹಾಕಿ ನುಣ್ಣದಾಗಿ ಅರ್ದಿಟ್ಕೊಳ್ಳೋದು ಅಷ್ಟೇ. ಕ್ಯಾಪ್ಸಿಕಮ್ ಕಾಯಿ ಚಟ್ನಿ ರೆಡಿ ಆಗುತ್ತೆ. ಚೆನ್ನಾಗಿ ಅನಿಸುತ್ತೆ. ಕೆಲವೊಂದು ಸಲ ಮಕ್ಕಳುಗಳು ತರಕಾರಿನೆಲ್ಲ ತಿನ್ನಲ್ಲ, ಅಂಥ ಟೈಮ್ನಲ್ಲಿ ಈ ರೀತಿ ಚಟ್ನಿಗೋ ಯಾವುದಕ್ಕಾದ್ರೂ ಮಾಡಿ ಹಾಕ್ಬಿಟ್ರೆ ತರಕಾರಿದು ಅಂಶ ತಿಂದಂಗೂ ಆಗುತ್ತೆ. ಇವಾಗ ಇಲ್ಲಿ ರೊಟ್ಟಿ ಮಾಡೋದಕ್ಕೆ ನಾನು ಪ್ಯಾನ್ಗೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಒಂದು ದಪ್ಪ ಗಾತ್ರದ ಉಂಡೆನ ತಗೊಂಡು ಇದನ್ನು ಸ್ವಲ್ಪ ಕೈನ ತೇವ ಮಾಡಿಕೊಂಡು ರೊಟ್ಟಿ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ತಟ್ಟಿ ಇಟ್ಕೋಬೋದು. ತುಂಬಾ ಚೆನ್ನಾಗಿ ಬರುತ್ತೆ. ಕೈಗೆ ಸ್ವಲ್ಪ ಅಂಟ್ತಾ ಇದೆ ಅಂತ ಅನಿಸಿದ್ರೆ ಕೈನ ಇಲ್ಲಿ ಒಂದು ಬೌಲಲ್ಲಿ ನೀರನ್ನು ಇಟ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರಿನಲ್ಲಿ ಈ ರೀತಿ ಕೈನ ಹತ್ಕೊಂಡು ನೀರು ಕೈ ಮಾಡಿಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೋಬೇಕು ರೊಟ್ಟಿ. ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ. ಸೊ ಆದಷ್ಟು ತುಂಬ ತೆಳುವಾಗಿ ಮಾಡೋಕ್ಕೆ ಹೋಗಬೇಡಿ. ಕೆಲವೊಮ್ಮೆ ತುಂಬ ತೆಳು ಮಾಡಬೇಕು ಅಂತ ಅಂದಾಗ ನಾವು ಈ ರೀತಿ ರೊಟ್ಟಿ ಮಗ್ಚಾಕಕ್ಕೆ ಹೋದಾಗಲೋ ಅಥವಾ ರೊಟ್ಟಿನ ತವದಿಂದ ಸಪ್ರೇಟ್ ಮಾಡಬೇಕಾದ್ರೆ ರೊಟ್ಟಿ ಹರಿದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ತೆಳುವಾಗಿ, ತೆಳುವಾಗೋದಕ್ಕಿಂತ ಸ್ವಲ್ಪ ಮೀಡಿಯಮ್ ಆಗಿ ರೊಟ್ಟಿನ ತಟ್ಟಿ ಇಟ್ಕೊಳ್ಳಿ. ಸೊ ನೋಡಿ, ಇಲ್ಲಿ ನಾನು ಸ್ವಲ್ಪ ಸೈಡ್ಸ್ ಎಲ್ಲ ದಪ್ಪನೆ ಮಾಡಿಟ್ಟಿದ್ದೀನಿ. ಈ ರೀತಿ ರೊಟ್ಟಿ ರೆಡಿಯಾಗಿರೋದನ್ನು ಪ್ಯಾನ್ನ ಡೈರೆಕ್ಟಾಗಿ ಫ್ಲೇಮ್ ಮೇಲೆ ಇಟ್ಟು ಅದಕ್ಕೊಂದು ಸ್ವಲ್ಪ ಎಣ್ಣೆನ ಹಾಕಿ ಒಂದು ತಟ್ಟೆನ ಮುಚ್ಚಿ ಬೇಯಿಸಬೇಕು. ಒಂದು ಸ್ವಲ್ಪ ಅದು ಕ್ರಿಸ್ಪ್ ಆಗೋವರೆಗೆ. ಅಲ್ಲಿವರೆಗೆ ಇನ್ನೊಂದು ತವಾದಲ್ಲಿ ನಾನು ಇನ್ನೊಂದು ರೊಟ್ಟಿನ ನಾನು ತಟ್ಟಿ ಇಟ್ಕೋತಾ ಇದ್ದೀನಿ. ಅಕ್ಕಿ ಮಸಾಲೆ ರೊಟ್ಟಿ ಆಗಿರ್ಬೋದು ಅಥವಾ ರವೆ ಮಸಾಲೆ ರೊಟ್ಟಿ ಆಗಿರ್ಬೋದು, ನಾನು ಎರಡು ತವ ಇಟ್ಕೊಂಡು ಇದೇ ರೀತಿಯೇ ಮಾಡೋದು ಯಾವಾಗ್ಲೂ. ನೋಡಿ, ಒಂದು ಪ್ಯಾನ್ನ ಮುಚ್ಚಿ ಇಟ್ಟಿರ್ತೀವಲ್ವ, ಒಂದು ಲಿಡ್ನ, ಅದು ಸ್ವಲ್ಪ ಓಪನ್ ಮಾಡಿದ್ಮೇಲೆ ಚೆನ್ನಾಗಿ ಕ್ರಿಸ್ಪ್ ಆಗೋವರೆಗೆ ಬಿಡಬೇಕು. ಚೆನ್ನಾಗಿ ಕ್ರಿಸ್ಪ್ ಆದ ನಂತರ ಈ ರೀತಿ ಫ್ಲಿಪ್ ಮಾಡಿ ಎರಡೂ ಕಡೆ ಬೇಯಿಸ್ಕೋಬೇಕು ರೊಟ್ಟಿ.
ಹದ ಕರೆಕ್ಟಾಗಿರೋದ್ರಿಂದ ನನಗೇನಿಲ್ಲಿ ರೊಟ್ಟಿ ಹರಿಯೋದಾಗಲಿ, ಮಧ್ಯ ಮಧ್ಯ ಎತ್ತಬೇಕಾದ್ರೆ ಮುರಿಯೋದಾಗಲಿ ಆ ರೀತಿ ಎಲ್ಲ ಏನೂ ಆಗಲಿಲ್ಲ, ಪರ್ಫೆಕ್ಟಾಗಿ ಬಂತು. ನೀವೇನಾದರೂ ಸ್ವಲ್ಪ ಕಬ್ಬಿಣದ ಪ್ಯಾನ್ನ ಯೂಸ್ ಮಾಡ್ತಾಯಿದ್ರೆ ನೋಡಿಕೊಂಡು ಇನ್ನೊಂದು ಸ್ವಲ್ಪ ದಪ್ಪನೇ ಒತ್ತಿ ಇಟ್ಕೊಳ್ಳಿ. ಕಬ್ಬಿಣದ ಪ್ಯಾನ್ನಲ್ಲಿ ಯೂಶ್ವಲಿ ಸ್ವಲ್ಪ ಪಳಗಿಸಿಲ್ಲ ಚೆನ್ನಾಗಿ ಅಂತ ಅಂದರೆ ರೊಟ್ಟಿ ಅಂಟ್ಕೊಳ್ಳೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ, ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಅವಲಕ್ಕಿ ಇದು. ನೋಡಿ ಎಷ್ಟು ಚೆನ್ನಾಗಿ ಈ ರವೆ ದೋಸೆ ಮಾಡ್ತೀವಿ ನೋಡಿ, ಆ ಹದದಲ್ಲಿರುತ್ತೆ. ಹಿತೈಷಿ ಹಾಗೆ ಪ್ರದೀಪ್ ಅಂತೂ ಟೇಸ್ಟ್ ನೋಡಿದ್ಮೇಲೆ ಇದು ದೋಸೆ ಥರನೇ ಇದೆ ಅಂತಲೇ ನನಗೆ ಹೇಳ್ತಾಯಿದ್ರು. ಇಲ್ಲಿ ಪ್ರ ಫಸ್ಟ್ ಪ್ರದೀಪ್ಗೆ ಇಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಚಟ್ನಿ ಜೊತೆ ಹಿಂದಿನ ದಿನದ ಸ್ವಲ್ಪ ದಾಲ್ ಮಿಕ್ಕಿತ್ತು, ಅದನ್ನು ಸ್ವಲ್ಪ ಸರ್ವ್ ಮಾಡ್ತಾಯಿದ್ದೀನಿ. ದಾಲ್ ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ. ಹಾಗೆಯೇ ನಮ್ಮ ಮನೆಯಲ್ಲಿ ಯಾರೂ ಹಿಂದಿನ ದಿನ ಮಾಡಿದ ತಿಂಡಿ ನಾವು ತಿನ್ನಲ್ಲ, ಹಾಗೆ ಹೀಗೆ ಅಂತೆಲ್ಲ ಏನೂ ಹೇಳಲ್ಲ. ಹಾಗಾಗಿ ವೇಸ್ಟ್ ಮಾಡಬಾರ್ದು ಅಂತ ನಾನು ಕೊಡ್ತೀನಿ ಅವರಿಗೆ. ತುಂಬಾ ಚೆನ್ನಾಗಿದೆ ಅಂತ ಅಂತಿದ್ರು ಇಬ್ಬರು.
ದೋಸೆ ಥರ ಇದೆಯಾ ನಿಂಗದು?
ದೋಸೆ.
ರೊಟ್ಟಿ, ದೋಸೆ ಅಲ್ಲ ರೊಟ್ಟಿ.
ದೋಸೆ ಬೇಕಾದ್ರೆ ಅಪ್ಪನ ಕೇಳಿ. ಹಾಕಿ ಥರ ಮಾಡಿಸಿ ಚೆನ್ನಾಗಿದೆ.
ಚೆನ್ನಾಗಿಲ್ವಾ?
ಚೆನ್ನಾಗಿದೆ.
ಹ್ಞೂ.
ಹಿತೈಷ್ ಅಂತೂ ಇದು ದೋಸೆನೇ, ಇದನ್ನು ರೊಟ್ಟಿ ಅಂತ ಯಾಕೆ ಹೇಳ್ತಾ ಇದ್ದೀರಾ ಅಂತ ಅಂತಿದ್ದ. ಅವರಿಬ್ಬರು ಏನಕ್ಕೆ ಹೀಗೆ ಅಂತ ಇದ್ದಾರೆ ಅಂತ ಅನ್ಕೊತಿದ್ದೆ ನಾನು. ಬಟ್ ಟೇಸ್ಟ್ ನೋಡಿದಾಗ ಅದೇ ಹೇಳಿದ್ನಲ್ಲ, ರವೆ ದೋಸೆ ತಿಂದ ರೀತಿನಲ್ಲಿ ಟೇಸ್ಟ್ ಇರುತ್ತೆ, ಅಷ್ಟೇ ಕ್ರಿಸ್ಪಾಗಿರುತ್ತೆ ಮಾತ್ರ, ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಅವಲಕ್ಕಿ ನಿಮ್ಮೆಲ್ಲರಿಗೂ ಗೊತ್ತು, ಐರನ್ ರಿಚ್ ಫುಡ್ಡು. ಬೆಳಗಿನ ಬ್ರೇಕ್ಫಾಸ್ಟ್ಗೆ ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ ನೋಡಿ, ಹೊಸ ರೆಸಿಪಿ ಇದು. ತಿಂಡಿ ಎಲ್ಲ ತಿಂದಾದ ನಂತರ ಇಲ್ಲಿ ನಾನು ಮಧ್ಯಾಹ್ನಕ್ಕೂ ಸಹ ಲಂಚ್ಗೆ ತರಕಾರಿ ಬೇಳೆ ಹುಳಿನ ಮಾಡೋಣ ಅಂಥೇಳಿ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೇಗನೆ ಅಡುಗೆ ಮನೆ ಕೆಲಸ ಮುಗಿಸ್ಬಿಡೋಣ ಅಂತ ಹೇಳಿ ಇವತ್ತು ಫಸ್ಟ್ ಅಡುಗೆ ಮನೆ ಕೆಲಸ ಮಾಡ್ತಾಯಿದ್ದೀನಿ. ಆನಂತರ ಮನೆ ಕೆಲಸ ಮಿಕ್ಕಿದ್ದನ್ನೆಲ್ಲ ಮಾಡ್ಕೊಳ್ಳೋಣ ಅಂತ. ಬೇಳೆ ತೊಳೆದಿರೋ ನೀರು, ಅಕ್ಕಿ ತೊಳೆದಿರೋ ನೀರು ನಾನು ಎಲ್ಲನೂ ಗಿಡಕ್ಕೇ ಹಾಕ್ತಾ ಇರ್ತೀನಿ. ಸುಮಾರು ಜನ ನಾನಲ್ಲಿ ಸಿಂಕಲ್ಲಿ ಹಾಕ್ತಾ ಇರ್ಬೇಕಾದ್ರೆ ಯಾಕೆ ಆ ರೀತಿ ಹಾಕ್ತೀರಾ, ಗಿಡಗಳಿಗೆ ಹಾಕಿ ನಿಮ್ಮ ಮನೆ ಗಿಡಗಳಿಗೆ ಅಂತಾರೆ. ಬಟ್ ಈ ಈ ಪೋರ್ಷನಲ್ಲಿ ಗಿಡ ಏನಿಟ್ಟಿದ್ದೀನಲ್ಲ ಅದಕ್ಕೆ ಮಾತ್ರ ಸ್ವಲ್ಪ ಮಳೆ ನೀರು ಬೀಳಲ್ಲ, ಹಾಗಾಗಿ ಇದಕ್ಕೆ ಹಾಕ್ತಾ ಇರ್ತೀನಿ. ಇನ್ನು ಬಾಲ್ಕನಿದಕ್ಕೆ ಹಾಗೆ ಟೆರೆಸಲ್ಲಿರೋದಕ್ಕಂತೂ ನಾವು ಒಂದು ತಿಂಗಳಾಯಿತು ಅನಿಸುತ್ತೆ ನೀರು ಹಾಕೋದನ್ನು ಬಿಟ್ಟು ಗಿಡಗಳಿಗೆ. ಮಳೆ ಅಂತೂ ಡೈಲಿ ಬರ್ತಾ ಇದೆ ಅಲ್ವಾ, ಸೊ ಹಾಗಾಗಿ ಇಲ್ಲಿ ತೊಳೆದಿಟ್ಕೊಂಡಿರೋವಂಥ ಬೇಳೆ ಬೇಳೆಗೆ ಸ್ವಲ್ಪ ಅರಿಶಿನ ಹಾಗೆ ಎಣ್ಣೆನ ಹಾಕಿ ಒಂದು ಮೂರು ವಿಸಲ್ ಕೊಟ್ಟು ಬೇಯಿಸಿ ಇಟ್ಕೋತಾ ಇದ್ದೀನಿ. ತರಕಾರಿ ಬೇಳೆ ಹುಳಿ ಅಂದ ತಕ್ಷಣ ತರಕಾರಿ ಜಾಸ್ತಿ ಬೇಕೇ ಬೇಕು, ಮಿಕ್ಸ್ ತರಕಾರಿ. ಹಿಂದಿನ ದಿನ ಇನ್ನೂ ನಾನು ತರಕಾರಿ ಎಲ್ಲ ಫ್ರೆಶ್ಶಾಗಿ ತಂದಿದ್ದೆ ಅಲ್ವಾ, ಸೊ ಇಲ್ಲಿ ತೆಗೆದಿಟ್ಕೋತಾ ಇದ್ದೀನಿ ಯಾವ್ಯಾವ ತರಕಾರಿ ಹಾಕೋಣ ಅಂತ. ತೊಂಡೆಕಾಯಿ ಸ್ವಲ್ಪ, ಹೀರೆಕಾಯಿ ಸ್ವಲ್ಪ, ಈರುಳ್ಳಿ ಹೂವು, ಆಲೂಗೆಡ್ಡೆ ಎಲ್ಲನೂ ಸಹ ಎತ್ತಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಎರಡು ನುಗ್ಗೆಕಾಯಿನೂ ಸಹ ಸೇರಿಸಿಟ್ಕೊಂಡಿದ್ದೀನಿ. ಹಾಗೆಯೇ ಬೇಳೆ ಕೂಗೋ ಅಷ್ಟರಲ್ಲಿ ಇಲ್ಲಿ ತರಕಾರಿನೆಲ್ಲ ಜೋಡಿಸಿಟ್ಬಿಡೋಣ, ಹಾಗೆಯೇ ಆರಿ ಇಟ್ಟಿದ್ರೆ ಸ್ವಲ್ಪ ಸೊಳ್ಳೆ ಎಲ್ಲ ಆಡುತ್ತೆ ಅಂತ ಅಂದ್ಬಿಟ್ಟು ಕರ್ಬೇವನ್ನೆಲ್ಲ ಎತ್ತಿಟ್ಟು ಈರುಳ್ಳಿ, ಟೊಮೆಟೊ, ಆಲೂಗೆಡ್ಡೆನೆಲ್ಲ ಹಿತೇಶ್ಗೆ ಹೇಳಿದ್ದೆ ಎತ್ತಿಡು, ಅಲ್ಲಿ ನಿನಗೆ ಗೊತ್ತಲ್ಲ ಅಡುಗೆ ಮನೇಲಿ ಎಲ್ಲಿ ಹಾಕಬೇಕು ಅಂತ. ಸೊ ಅವನು ಎತ್ತಿ ಎತ್ತಿ ಹಾಕ್ತಾ ಇದ್ದಾನೆ. ಇನ್ನು ಮಿಕ್ಕಿದ್ದೆಲ್ಲನೂ ನಾನು ಫ್ರಿಜ್ನಲ್ಲಿ ಸ್ಟೋರೇಜ್ ಬಾಕ್ಸ್ ಇರುತ್ತಲ್ಲ ಅದಕ್ಕೆ ಎತ್ತಿ ಜೋಡಿಸಿಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಬೇಳೆನೂ ಸಹ ಕೂಗಿದೆ ಚೆನ್ನಾಗಿ. ಅದು ಅದು ತಣ್ಣಗಾಗುವಷ್ಟರಲ್ಲಿ ಇಲ್ಲಿ ನಾನು ತರಕಾರಿನೂ ಇಲ್ಲಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಇಂಥದ್ದೇ ತರಕಾರಿ ಹಾಕಬೇಕು ಅಂತೇನಿಲ್ಲ, ಯಾವ ತರಕಾರಿ ಬೇಕಾದ್ರೂ ಹಾಕ್ಬೋದು. ತುಂಬಾ ರುಚಿಕ ರುಚಿಯಾಗಿರುತ್ತೆ. ಯೂಶ್ವಲಿ ಎಲ್ಲ ತರಕಾರಿ ಬೇಳೆ ಹುಳಿ ಯಾವಾಗ ಮಾಡ್ತಾರೆ ಅಂದರೆ ಫ್ರಿಜ್ನಲ್ಲಿ ಸ್ವಲ್ಪ ಸ್ವಲ್ಪನೇ ತರಕಾರಿ ಮಿಕ್ಕಿರುತ್ತೆ ಕೊನೆಯಲ್ಲಿ, ಆವಾಗ ಮಾಡ್ತಾರೆ. ನಾನು ಯಾವಾಗಲೂ ಈ ರೀತಿ ಫ್ರೆಶ್ಶಾಗಿ ತರಕಾರಿ ತಂದಾಗ ಎಲ್ಲನೂ ಸೇರಿಸ್ಬಿಟ್ಟು ಈ ರೀತಿ ಮಾಡ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ, ನಮ್ಮ ಮನೆಯಲ್ಲೂ ಅಷ್ಟೇ ಎಲ್ಲರಿಗೂ ಇಷ್ಟ. ತರಕಾರಿ ಜಾಸ್ತಿ ಹಾಕಿ ಇದನ್ನು ಒಂದು ಎರಡು ದಿನ ಆಗೋಷ್ಟು ಮಾಡ್ತೀನಿ ನಾನು. ಇವತ್ತು ಮಾಡಿದ್ದಕ್ಕಿಂತನೂ ನೆಕ್ಸ್ಟ್ ಡೇಗೆ ರುಚಿ ಇನ್ನೂ ಚೆನ್ನಾಗಿರುತ್ತೆ. ಬೇಳೆ ಬೆಂದಿದ್ದಾದ ನಂತರ ಎಲ್ಲ ತರಕಾರಿ ಸೇರಿಸಿದ್ದೀನಿ ನಾನು. ಅದಕ್ಕೊಂದು ಎರಡು ಟೊಮೆಟೊನು ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿ ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಜಸ್ಟ್ ಒಂದೇ ಒಂದು ವಿಸಿಲ್ ಕೊಟ್ಟು ಬೇಯಿಸ್ಕೋಬೇಕು ಅಷ್ಟೇ. ಆ ಟೈಮ್ನಲ್ಲಿ ನನ್ನ ಮಿಕ್ಕಿದ ಮನೆ ಕೆಲಸ ಎಲ್ಲ ಮಾಡ್ಕೋತೀನಿ. ಈ ಕಡೆ ಸೋಫಾ ಎಲ್ಲ ಕ್ಲೀನ್ ಮಾಡೋದಾಗಲಿ ಅಥವಾ ಮನೆ ಕಸ ಗುಡಿಸಿ ಸಾರಿಸೋದೆಲ್ಲ ಆಗಲಿ, ಅದನ್ನು ಒಂದು ಕಾಲು ಗಂಟೆಲಿ ನಾನು ಮುಗಿಸ್ಬಿಡ್ತೀನಿ ಬೇಗ ಬೇಗನೆ. ಸೊ ಎಲ್ಲನೂ ಒಟ್ಟಿಗೆ ಒಂದೇ ಕೆಲಸ ಮಾಡಾದ್ಮೇಲೆ ಇನ್ನೊಂದು ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದರೆ ಲೇಟ್ ಆಗುತ್ತೆ. ಈ ರೀತಿ ನಾವು ಒಂದು ಕೆಲಸ ಇಟ್ಬಿಟ್ಟು ಬಂದು ಅದಾಗೋ ಅಷ್ಟರಲ್ಲಿ ಬೇರೆ ಬೇರೆ ಕೆಲಸ ಮಾಡಿಕೊಂಡ್ರೆ ಟೈಮ್ ಸಹ ಸೇವ್ ಆದಂಗೆ ಆಗುತ್ತೆ. ಆ್ಯಂಡ್ ಸುಮಾರು ಜನ ನನಗೆ ಕಮೆಂಟ್ ಮಾಡ್ತೀರಾ, ನೀವು ಮೇಡ್ ಇಟ್ಕೊಂಡಿಲ್ವ ಮನೆಯಲ್ಲಿ ಅಂತ. ನಾನು ಫಸ್ಟ್ ಈ ಮನೆಗೆ ಬಂದು ಹೊಸದ್ರಲ್ಲಿ ಮನೆ ಕೆಲಸಕ್ಕೆ ಒಬ್ಬರು ಆಂಟಿ ಬರ್ತಾಯಿದ್ರು. ಅವರೊಂದು ಸಿಕ್ಸ್ ಮಂತ್ಸ್ ತನಕ ಮಾಡಿದ್ದಾರೆ ಕೆಲಸ. ಬಟ್ ನನಗೆ ಅಷ್ಟಾಗಿ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ ಅವ್ರ ಕೆಲಸ. ಹಾಗಾಗಿ ನಾನು ಬೇಡ, ನಾನೇ ಸ್ವಲ್ಪ ಟೈಮೆಲ್ಲ ಅಡ್ಜಸ್ಟ್ ಮಾಡಿಕೊಂಡು ಕೆಲಸ ಮಾಡ್ಕೋತೀನಿ ಅಂತ ಬಿಡಿಸಿದ್ದೀನಿ. ಇಷ್ಟೆಲ್ಲ ಕೆಲಸ ಮಾಡೋ ಅಷ್ಟರಲ್ಲೇ ನೋಡಿ ಇಲ್ಲಿ ಈ ಕಡೆ ಬೇಳೆನೂ ಸಹ ಒಂದೇ ಒಂದು ವಿಸಲ್, ಅಂದರೆ ಬೇಳೆ ತರಕಾರಿ ಎಲ್ಲ ಹಾಕಿದ್ನಲ್ಲ, ಅದು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಮಸಾಲೆ ರುಬ್ಕೊಳ್ಳೋದಕ್ಕೆ ನಾನು ಮಿಕ್ಸಿ ಜಾರಿಗೆ ಒಂದು ಕಾಲು ಕಪ್ ಅಥವಾ ಅರ್ಧ ಕಪ್ ಆಗೋಷ್ಟು ಕಾಯಿ ತುರಿ, ನಿಮಗೆ ಎಷ್ಟು ಥಿಕ್ನೆಸ್ ಬೇಕು ಸಾಂಬಾರು ಅದನ್ನು ನೋಡಿಕೊಂಡು ಕಾಯಿನ ಹಾಕ್ಕೊಳ್ಳಿ. ನಮ್ಮ ಮನೆಯಲ್ಲಿ ಸ್ವಲ್ಪ ತೆಳುವಾಗೆ ಮಾಡ್ತೀನಿ, ತುಂಬ ಮಸಾಲೆ ಜಾಸ್ತಿ ಆಗುತ್ತೆ ಕಾಯಿ ಜಾಸ್ತಿ ಹಾಕಿದ್ರೆ, ಹಾಗಾಗಿ ನಾನು ಸ್ವಲ್ಪ ಕಡಿಮೆನೇ ಹಾಕೋದು. ಕಾಯಿ ತುರಿ ಹಾಕಿದ ನಂತರ ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಒಂದು ಸ್ಪೂನ್ ಆಗುವಷ್ಟು ಹುರ್ಗಡ್ಲೆ, ಇಲ್ಲಿ ಸಾಂಬಾರು ಖಾರದ ಪುಡಿ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದಕ್ಕೆ ನುಣ್ಣದಾಗಿ ಅರಿಯೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ನೀರನ್ನು ಹಾಕಿ ನುಣ್ಣದಾಗಿ ರುಬ್ಬಿ ಇಟ್ಕೊಳ್ಳಿ. ಇಷ್ಟೇ ಇದಕ್ಕೆ ಮಸಾಲೆ. ಇದಕ್ಕೆ ಕೆಲವರು ಈರುಳ್ಳಿ, ಟೊಮ್ಯಾಟೊ ಎಲ್ಲ ಹಾಕ್ತಾರೆ. ನಾನು ಅದೆಲ್ಲ ನಾನು ಬೇಯೋದಕ್ಕೆ ಅಥವಾ ಈ ರೀತಿ ಒಗ್ಗರಣೆಗೆ ಹಾಕ್ತೀನಿ, ರುಬ್ಬೋದಕ್ಕೆ ಹಾಕೋದಿಲ್ಲ ನಾನು. ಇವಾಗ ಸಾಂಬಾರು ಮಾಡೋ ಪಾತ್ರೆಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಎಲ್ಲವನ್ನು ಹಾಕಿ ಸ್ವಲ್ಪ ಸಾಸಿವೆ ಮತ್ತು ಕರಿಬೇವೆಲ್ಲ ಚಿಟ್ಕುಟ್ಟಿದ ನಂತರ ಒಂದು ಅರ್ಧ ಈರುಳ್ಳಿ ಹಾಕ್ತಾಯಿದ್ದೀನಿ ನಾನು, ಉದ್ದುದಕ್ಕೆ ಸ್ಲೈಸ್ ಮಾಡಿ ಇಟ್ಕೊಂಡಿರೋದು. ಯಾಕೆ ಅಂದರೆ ನಾನು ಈರುಳ್ಳಿ ಹೂವನ್ನು ಸಹ ಈ ಹುಳಿಗೆ ಸೇರಿಸಿದ್ದೀನಲ್ವ, ಎಕ್ಸ್ಟ್ರಾ ಜಾಸ್ತಿ ಬೇಡ, ಅದರದ್ದೇ ಫ್ಲೇವರ್ ಆಗುತ್ತೆ ಅಂತ ಅಂದ್ಬಿಟ್ಟು ಅರ್ಧ ಮಾತ್ರ ಹಾಕಿದ್ದೀನಿ. ಸ್ವಲ್ಪ ಈರುಳ್ಳಿ ಒಂದು ಎರಡರಿಂದ ಮೂರು ಸೆಕೆಂಡ್ ಅಥವಾ ಒಂದು ಹತ್ತು ಸೆಕೆಂಡ್ ಫ್ರೈ ಆದ ನಂತರ ಇದಕ್ಕೆ ರುಬ್ಬಿಟ್ಕೊಂಡಿರೋವಂಥ ಮಸಾಲೆ, ಹಾಗೆಯೇ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನು ಸಹ ಹಾಕಿ ಎಕ್ಸ್ಟ್ರಾ ನೀರನ್ನು ಸಹ ನಾನು ಸೇರಿಸ್ತಾ ಇದ್ದೀನಿ.
ನುಣ್ಣದಾಗಿ ರುಬ್ಬಿರಬೇಕು, ಆವಾಗಷ್ಟೇ ನಮಗೆ ಸಾಂಬಾರು ರುಚಿ ಚೆನ್ನಾಗಿ ಬರೋದು ತರಕಾರಿ ಬೇಳೆ ಹುಳಿ. ಇದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಹುಣಸೆಹಣ್ಣಿನ ಪೇಸ್ಟನ್ನು ಸಹ ಹಾಕಿ ನೀಟಾಗಿ ಈ ಮಸಾಲೆ ಫಸ್ಟು ಒಂದು ಕುದಿ ಬರೋವರೆಗೆ ಬಿಡಬೇಕು. ನೋಡಿ, ಇವಾಗ ಒಂದು ಕುದಿ ಬಂದಿದೆ ಅಲ್ವಾ? ಈ ಟೈಮ್ನಲ್ಲಿ ಬೇಯಿಸಿಟ್ಕೊಂಡಿದ್ದಂಥ ಬೇಳೆ ಹಾಗೆ ತರಕಾರಿನ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ ನಾನು. ಇಷ್ಟೇ ಪ್ರಮಾಣ ನಮ್ಮ ಮೂರು ಜನಕ್ಕೆ ಎರಡು ದಿನಕ್ಕಾಗುತ್ತೆ. ನೀವು ನೋಡಿಕೊಂಡು ಒಂದು ದಿನಕ್ಕೆ ಬೇಕಾಗಿರೋಷ್ಟು ನೀವು ಬೇಕಾದ್ರೆ ಮಾಡ್ಕೋಬೋದು. ಮಿಕ್ಸ್ ಮಾಡಿದ ನಂತರ ನೋಡಿ ಒಳ್ಳೆ ಕಲರ್ ಬಂದಿದೆ. ಆ ಕಲರ್ ನೋಡಿದ್ರೇ ಗೊತ್ತಾಗ್ತದೆ ಸೂಪರಾಗಿದೆ ಸಾಂಬಾರಂತ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ ನಾನು. ಆಮೇಲಾದರೂ ಲಾಸ್ಟಲ್ಲಾದರೂ ಹಾಕ್ಕೋಬೋದು ಕೊತ್ತಂಬರಿ ಸೊಪ್ಪು. ಇವಾಗಲೇ ಹಾಕಿದ್ರೆ ಅದ್ರ ಫ್ಲೇವರನ್ನು ಕುದಿಬೇಕಾದ್ರೆ ಚೆನ್ನಾಗಿ ಹಿಡ್ಕೊಳ್ಳುತ್ತೆ ಬೇಳೆ ಹುಳಿಗೆ. ಒಂದು ಎರಡರಿಂದ ಮೂರು ನಿಮಿಷ ಹೈ ಫ್ಲೇಮ್ನಲ್ಲಿ ಕುದಿಸಿದ್ರೆ ಆಯಿತು, ತರಕಾರಿ ಬೇಳೆ ಹುಳಿ ರೆಡಿನೇ ಆಗೋಗುತ್ತೆ. ಕಲರ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ಈ ಮದುವೆ ಮನೆಗಳಲ್ಲಿ ಬಡಿಸ್ತಾರೆ ನೋಡಿ, ಅದೇ ಟೇಸ್ಟ್ ಇರುತ್ತೆ ಎಕ್ಸಾಕ್ಟು. ತರಕಾರಿ ಬೇಳೆ ಹುಳಿ ಸಕ್ಕತ್ತಾಗಿತ್ತು ಮಾತ್ರ ಟೇಸ್ಟು. ನಾನು ಸ್ವಲ್ಪ ತೆಳುವಾಗಿ ಮಾಡಿದ್ದೀನಿ, ಇನ್ನೂ ಗಟ್ಟಿ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಕಡಿಮೆ ಮಾಡಿಕೊಂಡು ಮಾಡ್ಕೋಬೋದು. ಇದು ಆಗ್ತಿದ್ದ ಹಾಗೆ ರೈಸ್ಗೂ ಸಹ ಇಟ್ಟಿದ್ದೀನಿ ನಾನು.
ಹಿತೈಷ್, ಎರಡು ವಿಸಲ್ ಬರ್ತಿದ್ದಂಗೆ ಆಫ್ ಮಾಡು. ಹಾಂ, ಮೇಲಿರ್ತೀನಿ, ಬರ್ತೀನಿ ಸ್ವಲ್ಪ. ಹಾಂ ಹಾಂ ಎರಡು ಎರಡು.
ಹಾಗೆ ಹಿತೈಷ್ಗೆ ನಾನು ಹೇಳಿಬಿಟ್ಟು ಇಲ್ಲಿ ಮೇಲೆ ಸ್ವಲ್ಪ ಬಟ್ಟೆ ಎಲ್ಲ ಒಣಗಾಕೋಣ ಅಂತ ಬಂದೆ. ನಾನು ಇದೇ ರೀತಿ ಯಾವಾಗಲೂ ಒಂದೊಂದು ಕೆಲಸ ಸ್ವಲ್ಪ ಟೈಮ್ ಸಿಕ್ಕಿದಾಗ ಮಿಕ್ಕಿದ ಕೆಲಸಗಳನ್ನ ಮಾಡ್ಕೊಬಿಡ್ತೀನಿ. ಆವಾಗ ನನಗೆ ಅಷ್ಟು ಜಾಸ್ತಿ ಕೆಲಸ ಮಾಡಿದೆ ಅಂತ ಅನಿಸೋದಿಲ್ಲ. ಆಮೇಲೆ ಒಟ್ಟಿಗೆ ಕೂತ್ಕೊಂಡು ರೆಸ್ಟ್ ಮಾಡ್ಬೋದಲ್ವ. ಹಾಗಾಗಿ ಎಲ್ಲ ಕೆಲಸ ಮುಗಿಸಿ ಮತ್ತೆ ನಾನು ಕೆಳಗೆ ಬರೋ ಅಷ್ಟರಲ್ಲಿ ಪ್ರದೀಪ್ ಸಹ ಲಂಚಿಗೆ ಬಂದಿದ್ದರು. ಇಲ್ಲ ಅವರಿಗೆ ಲಂಚ್ಗೆ ಬಿಸಿ ಬಿಸಿ ಅನ್ನದ ಜೊತೆ ಬೇಳೆ ಹುಳಿನ ಹಾಕಿ ಕೊಡ್ತಾಯಿದ್ದೀನಿ. ನೀವು ಸಹ ಟ್ರೈ ಮಾಡಿ ಬೇಳೆ ಹುಳಿ. ಹಾಗೆಯೇ ಬೆಳಗ್ಗೆ ಮಾಡಿದಂಥ ಅವಲಕ್ಕಿ ರೊಟ್ಟಿನೂ ಸಹ ಟ್ರೈ ಮಾಡಿ ಹೇಗೆ ಬಂತು ಅಂತ ತಿಳಿಸಿ. ತುಂಬಾ ಚೆನ್ನಾಗಿರುತ್ತೆ, ಖಂಡಿತ ಕಮೆಂಟ್ ಮಾಡ್ತೀರಾ ಅಲ್ವಾ? ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ. Take care.